ಪಾಲಕಿ ಉತ್ಸವ ಹಾಗೂ ತೊಟ್ಟಿಲು ಉತ್ಸವದೊಂದಿಗೆ ಮಧ್ವ ಜಯಂತಿ ಉತ್ಸವ ಸಂಪನ್ನ. ಗಂಗಾವತಿ ನಗರದ ಯೋಗೇಶ್ವರ ಯಾಜ್ಞವಲ್ಕ್ಯ ಮಂದಿರದಲ್ಲಿ ಗುರುವಾರದಂದು ಜರುಗಿದ ಮಧ್ವ ನವಮಿ ಉತ್ಸವ ಪಾಲಕಿ ಹಾಗೂ ತೊಟ್ಟಿಲು ಉತ್ಸವದೊಂದಿಗೆ ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ವೇದಮೂರ್ತಿ ಪ್ರದೀಪ್ ಆಚಾರ್ಯವರು ವೆಂಕಟೇಶ್ ಲೆಕ್ಕಿಹಾಳ ದಂಪತಿಗಳಿಗೆ ಮಹಾಸಂಕಲ್ಪ, ಅಷ್ಟವಧನ ಸೇವೆ ಮತ್ತಿತರ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ಸಾಂಗತವಾಗಿ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಭಜನೆ ನೃತ್ಯಗಳಿಂದ ತಮ್ಮ ಭಕ್ತಿ ಭಾವವನ್ನ ಸಮರ್ಪಿಸಿದರು. ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಮುರಳೀಧರ್ ಕುಲಕರ್ಣಿ, ಸತೀಶ್ ಪ್ರಭಾಕರ್ ದಿನ್ನಿ, ತಿರುಮಲ್ ರಾವ್, ಆಲಂಪಲ್ಲಿ ರಾಘವೇಂದ್ರ ಮೇಗೂರು, ಲಕ್ಷ್ಮಣ್ ಜಮಖಂಡಿ, ಕೋಮಲಾಪುರ ಪ್ರಹ್ಲಾದ್ ಸೇರಿದಂತೆ ಮಹಿಳಾ ಭಜನೆ ಮಂಡಳಿಯ ಸದಸ್ಯರು, ಭಕ್ತರು ಪಾಲ್ಗೊಂಡಿದ್ದರು.
ಕಾಮಿತ ಪರಿಹಾರ ಸ್ವಾಮಿ ಗೋವಿಂದ ಶ್ಯಾಮ ಮುಕುಂದ ಆನಂದ ಹರಿ. ಮಾರುತಿ ಕಾರುಣ್ಯನಿಧಿ ಕರುಣ
ನೀನು ಹೋಗ್ಬೇಕು, ನೀನು ಹೋಗ್ಬೇಕು, ಹೋಗ ಅಲ್ಲಿ. ಹೋಗು, ಹೋಗ.
ನಾಥ ಜಗತಿ ನಾಥ ಜಗತಿ ದಾತ ಜಗನ್ನಾಥ ದಾತ ಹರವಿಗೆ ದಾತ ವಿಮಲ ಸುಖ ದಾತ.
ಶ್ರೀಪತಿಯು ನಮಗೆ ಸಂಪದವೀಯಲಿ, ವಾಣಿಪತಿಯು ನಮಗೆ ದೀರ್ಘಾಯು ಕೊಡಲಿ. ಬಡವಿಬುಧರನು ಪರವಾಗಿಸುವ ಕಂಠದೊಳಿಟ್ಟು ಹರನಿತ್ಯ ನಮಗೆ ಸಹಾಯ ಮಾಡಲಿ. ನರರೊಳುನ್ನತವಾದ ನಿತ್ಯ ಭೋಗಗಳನ್ನು ಪುರಹೂತ ಪೂರ್ಣ ಮಾಡಿಸಲಿ ಬಿಡದೆ. ಶ್ರೀಪತಿಯು ನಮಗೆ ಸಂಪದವೀಯಲಿ, ವಾಣಿಪತಿಯು ನಮಗೆ ದೀರ್ಘಾಯು ಕೊಡಲಿ. ವಿನುತ ಸಿದ್ಧಿ ಪ್ರದನ ವಿಘ್ನೇಶನ ದಯದಿಂದ ನೆನೆದ ಕಾರ್ಯಗಳೆಲ್ಲ ನೆರವೇರಲಿ. ದಿನ ದಿನದಿ ಧನ್ವಂತ್ರಿ ಆಪತ್ತುಗಳ ಕಳೆದು ಮನ ಹರುಷವಿತ್ತು ಮಂದಿಸಲಿ ಬಿಡದೆ. ಶ್ರೀಪತಿಯು ನಮಗೆ ಸಂಪದವೀಯಲಿ, ವಾಣಿಪತಿಯು ನಮಗೆ ದೀರ್ಘಾಯು ಕೊಡಲಿ. ನಿರುತ ಸುಜ್ಞಾನವನು ಈವ ಗುರು ಮಧ್ವರಾಯರ ಗುರುಗಳ ಆಶೀರ್ವಾದ ನಮಗಾಗಲಿ. ಪುರಂದರ ವಿಠಲನ ಕರುಣೆಯಿಂದಲೇ ನಿತ್ಯ ಸುರರೊಲುಮೆ ನಮಗೆ ಸುಸ್ಥಿರವಾಗಲಿ. ಶ್ರೀಪತಿಯು ನಮಗೆ ಸಂಪದವೀಯಲಿ, ವಾಣಿಪತಿಯು ನಮಗೆ ದೀರ್ಘಾಯು ಕೊಡಲಿ. ಶ್ರೀಪತಿಯು ನಮಗೆ ಸಂಪದವೀಯಲಿ. ಇಂದಿನ ದಿನವೇ ಶುಭ ದಿನವು, ಇಂದಿರೇಶನ.
ಮುಗಿಲ ಕಡೆಗೊಮ್ಮೆ ದಿಟ್ಟಿಸಿ ನೋಡಿದ, ಪುಟ್ಟ ಹೆಜ್ಜೆಯ ನೆಡುತ್ತ ಆಡಿದ. ಮುಗಿಲ ಕಡೆಗೊಮ್ಮೆ ದಿಟ್ಟಿಸಿ ನೋಡಿದ, ತಾಯಿ ಕಡೆಗೊಮ್ಮೆ ಕೈ ಮಾಡಿ ತೋರಿದ. ಚಂದ್ರನನ್ನು ಕೊಡು ಎಂದು ಕೇಳಿದ, ಅಂಗಳದೊಳು ರಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಚಿನ್ನು ಕೋಲು ಚಂಡು ಬುಗುರೆನೆಲ್ಲವ ಬೇಡ ಬೇಡ ಎಂದು ಬೀಸಾಡಿದ. ಚಿನ್ನಿ ಕೋಲು ಚಂಡು ಬುಗುರೆನೆಲ್ಲವ ಬೇಡ ಬೇಡ ಎಂದು ಬೀಸಾಡಿದ. ಕಂದಮ್ಮ ಎಂದು ತಾಯಿ ಕರೆದಳು, ಮಮ್ಮು ಉಣ್ಣೆಂದು ಬಣ್ಣಿಸುತ್ತಿದ್ದಳು. ಅಂಗಳದೊಳು ರಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ.
ಸಾಗರ ದಾಟಿದ ನೀತ ಭೋಗಾಪುರಿ ವಾಸ ಶ್ರೀ ಹನುಮೇಶ ಪ್ರಖ್ಯಾತ. ಸಾಗರ ದಾಟಿದ ನೀತ ರಾಮರ ದೂತ, ಸಾಗರ ದಾಟಿದ ನೀತ. ಧಾತ್ರಿಯೋಳಂಜನಿ ಉದರದಿ ಜನಿಸಿ ಬಂದಾತ, ಧಾತ್ರಿಯೋಳಂಜನಿ ಉದರದಿ ಜನಿಸಿ ಬಂದಾತ, ಸೀತಾಗೆ ಉಂಗುರನೆ ಕೊಟ್ಟು ಚೂಡಾರತ್ನ ತಂದಾತ, ಸಾಗರ ದಾಟಿದ ನೀತ ರಾಮರ ದೂತ. ಭೋಗಪುರಿ ವಾಸ ಶ್ರೀ ಹನುಮೇಶ ಪ್ರಖ್ಯಾತ, ಸಾಗರ ದಾಟಿದ ನೀತ. ಬಕನ ಕೊಂದು ಕುಂತಿ ಉದರದಿ ಜನಿಸಿ ಬಂದಾತ, ಬಕನ ಕೊಂದು ಕುಂತಿ ಉದರದಿ ಜನಿಸಿ ಬಂದಾತ, ಮಿಗೆ ಮೀರಿದ ದುರುಳ ಕೀಚಕನ ಸೀಳಿದ ಪ್ರಖ್ಯಾತ, ಸಾಗರ ದಾಟಿದ ನೀತ.
ಭಕ್ತಜನಮಾನಸ ರಾಜಹಂಸ ಕೃಪಾಸಾಗರ ಧರ್ಮಗ್ರ ಧರ್ಮಾಧ್ಯಕ್ಷ ಪ್ರಭೋ ಶ್ರೀಮದ್ಯೋಗೀಶ್ವರ ಯಾಜ್ಞವಲ್ಕ್ಯ ಗುರುವಂತರ್ಗತ ಭಾರತೀ ಮುಖ್ಯ ಪ್ರಾಣಾಂತರ್ಗತ ಭೈಷ್ಮಿ ಸತ್ಯಭಾಮಾ ಸಮೇತ ವಿಠ್ಠಲಕೃಷ್ಣ ಸ್ವಾಮಿನ ಪ್ರಚಲಿತ ಪೂಜಾ ಸಮಯೇ ಭವತ್ಪಾದ ಕಮಲಯೋಃ ಪ್ರತಿನಿವೇದ್ಯಮಾನ ಯಜುರ್ವೇದ ಪ್ರಿಯ ಶುಕ್ಲ ಯಜುರ್ವೇದ ಸೇವಾ ಅವಧಾರಯ. ಓಂ ಗಣಾನಾನ್ತ್ವಾ ಗಣಪತಿಗ್ಗಹವಾಮಹೇ ಪ್ರಿಯಾಣಾನ್ತ್ವಾ ಪ್ರಿಯಪಾತಿಗ್ಗಹವಾಮಹೇ ನಿಧೀನಾನ್ತ್ವಾ ನಿಧಿಪತಿಗ್ಗಹವಾಮಹೇ ವಸೋ ಮಮ. ಅತಃ ಪ್ರಾರ್ಥನಾಂ ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ಯದಾ ರಾಮದೂತ ಪ್ರವಾಸಿ ಧರ್ಮ ಕಾರ್ಯ ಸಾಧಕ ಪ್ರಭೋ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಶ್ರೀನಾಥ್ ಶ್ರೀರಾಯ ಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅನೇನ ಕೃತಪೂಜನಾಖ್ಯನ ಕರ್ಮಣ ಭಗವಾನ್ ಅಸ್ಮದ್ ಗುರುವಂತರ್ಗತ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಭೈಷ್ಮಿ ಸತ್ಯಭಾಮಾ ಸಮೇತ ವಿಠ್ಠಲಕೃಷ್ಣ ಪ್ರಿಯತ ಪ್ರೀತೋ ವ್ರತ ಹೋತು ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಕೈಯೊಳಗೆ ಹೂ ಅಕ್ಷತೆ ತಗೊಳ್ರಿ.
ಹರೇ ಕೃಷ್ಣ ಹರೇ ಕೃಷ್ಣ.
ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ಹೃದಯ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ನಾರಾಯಣಾಯ ಸಮರ್ಪಯಾಮಿ. ಎಲ್ಲರ ಸ್ತ್ರೀಯರು ಹೇಳ್ರಿ ಮಮ ಪತ್ಯಂತರ್ಗತ, ಎಲ್ಲ ಪುರುಷರು ಹೇಳ್ರಿ ಅಸ್ಮತ ಗುರುವಂತರ್ಗತ ಹೇಳ್ರಿ, ಎಲ್ಲರೂ ಹೇಳ್ರಿ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ರಾಮಕೃಷ್ಣ ನರಹರಿ ವೇದವ್ಯಾಸ ಆತ್ಮಕ ಮಾಸನಿಯಾಮಕ ಅಭಿನ್ನ ಮಮ ಕುಲಸ್ವಾಮಿ ಅಭಿನ್ನ ಭೈಷ್ಮಿ ಸತ್ಯಭಾಮ ಸಮೇತ ವಿಠಲಕೃಷ್ಣ ಅಭಿನ್ನ ಬಿಂಬರೂಪಿ ಶ್ರೀಹರಿ ಪ್ರೀಯತಾಂ ಸುಪ್ರೀತಃ ಸುಪ್ರಸನ್ನಃ ವರದಃ ಭವತು. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಲಕ್ಷ್ಮೀರಮಣ ಗೋವಿಂದ.